ಸಾಯಿರಾಮ್. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಿನ್ನೆ ಶನಿವಾರ ಸಂಚಿಕೆಯಲ್ಲಿ ಮಕ್ಕಳುಗಳಿಗೆ ಪ್ರೇತಬಾಧೆ ಮತ್ತು ಕ್ಷುದ್ರಗ್ರಹ ಪ್ರಯೋಗವನ್ನು ತಟ್ಟುಬಿಟ್ಟಿದ್ರೆ, ಕಣ್ದೃಷ್ಟಿ ಆಗಿದ್ದರೆ, ಮಕ್ಕಳನ್ನ ಕಿಡ್ಡಪ್ ಮಾಡೋದು, ಮಕ್ಕಳಿಗೆ ನೀರು ಬೀಳೋದು, ಕೈ ಕಟ್ ಮಾಡ್ಕೊಳ್ಳೋದು, ಕಾಲು ಕಟ್ ಮಾಡ್ಕೊಳ್ಳೋದು, ಹಲವಾರು ವಿಚಿತ್ರವಾದ ಬಾಧೆಗಳು. ಸುಮಾರು ಒಂದು 30 ವೆರೈಟಿ ಮಕ್ಕಳಿಗೆ ತಿಳುವಳಿಕೆ ಬರೋವರೆಗೂ ಆ ಮಕ್ಕಳು ಅನುಭವಿಸುವಂಥ ಬಾಧೆ, ನೋವು, ಸಂಕಟ, ಇದೆಲ್ಲಕ್ಕಿಂತ ತಂದೆ ತಾಯಿಗಳಿಗೆ ಇನ್ನೂ ದೊಡ್ಡ ಸಂಕಟ. ಮಕ್ಕಳಿಗೆ ಹೆಂಗಾಗುತ್ತಲ್ಲ ಅಂತ ವಾರಕ್ಕೊಂದು ಸಲ ಹುಷಾರು ತಪ್ಪುತ್ತೆ, ತಿಂಗಳಿಗೆ 2 ಸಲ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗೋದು, ವಿಚಿತ್ರವಾದಂಥ ಮಕ್ಕಳಿಗೆ ಸಮಸ್ಯೆಗಳನ್ನು ಬಗೆಹರಿಸೋಕ್ಕೆ ಆಗಲ್ಲ. ಆ ಲೆವೆಲ್ಗೆ ಕೆಲವು ಸಮಸ್ಯೆಗಳಿರ್ತದೆ. ಈ ಥರ ದೋಷ ಇರುವಂಥ ಮಕ್ಕಳುಗಳಿಗೆ ಯಾವ ರೀತಿ yantra, tantra, ಮಂತ್ರವನ್ನು ಮಾಡಬೇಕು ಅಂತೇಳಿ ನಿನ್ನೆ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೆ. ಮಕ್ಕಳಿಗೆ ಶತ್ರುಕಾಟ, ದೃಷ್ಟಿದೋಷ, ಮಾಟ mantra ಪ್ರಯೋಗ ಮತ್ತು ಭೂತ ಪ್ರೇತ ಪಿಶಾಚಿ ಬಾಲಗ್ರಹ ಪ್ರಯೋಗಗಳ ದೋಷ ನಿವಾರಣೆ ಮಾಡೋದು ಹೇಗೆ ಅಂತ ತಿಳಿಸಿದ್ದೆ. ಇವತ್ತು ಗರ್ಭಿಣಿ ಸ್ತ್ರೀಯರು 3 ತಿಂಗಳಾಗಿರ್ತದೆ ಅಥವಾ 5 ತಿಂಗಳಾಗಿರ್ತದೆ ಅಥವಾ ಯಾವುದೋ ಒಂದು ತಿಂಗಳಾಗಿರಲಿ, ಗರ್ಭಿಣಿ ಸ್ತ್ರೀಯರು, ಕೆಲವು ಗರ್ಭಿಣಿ ಸ್ತ್ರೀಯರು ಏನು ಮಾಡ್ತಾರೆ, ಡೆಲಿವರಿ ಆಗೋದು ಒಂದು ತಿಂಗಳು ಮುಂಚೆನೇ ಕೆಲಸಕ್ಕೆ ಹೋಗ್ತಾ ಇರ್ತಾರೆ. ಗರ್ಭ ಧರಿಸಿದಾಯಿತು, ಗರ್ಭಧಾರಣೆ ಆಯಿತು, 1 ತಿಂಗಳು, 2 ತಿಂಗಳು, 3 ತಿಂಗಳು ಆಯಿತು, 4 ತಿಂಗಳು ಆಯಿತು, ಕೆಲಸಕ್ಕೆ ಹೋಗ್ತಾರೆ ಅವರು. ಇನ್ನೇನು ಡೆಲಿವರಿ ಆಗಬೇಕು ಅಂತ 10-15 ಡೇಸ್ ಮುಂಚೆ ರಜೆ ತೊಗೊಂಡ್ಬಿಡ್ತಾರೆ. ಅವರು ಹೋಗೋ ಬರೋ ಜಾಗ ಒಳ್ಳೆಯದೋ ಕೆಟ್ಟದ್ದೋ ಗೊತ್ತಿರಲ್ಲ. ಕೆಲವು ಬಸ್ಸಲ್ಲಿ ಹೋಗ್ತಾರೆ, ಆಟೋದಲ್ಲಿ ಹೋಗ್ತಾರೆ, ಕ್ಯಾಬಲ್ಲಿ ಹೋಗ್ತಾರೆ, ಅಥವಾ ಅವ್ರದ್ದೇ ವೆಹಿಕಲಲ್ಲಿ ಹೋಗ್ಬೋದು. ವೆಹಿಕಲಲ್ಲಿ ಹೋಗ್ಬೇಕಾದ್ರೆ ಕೆಲವು ದೋಷಗಳಿರ್ತದೆ. ಆ ದೋಷ ಈ ಎರಡು ಆತ್ಮ ಇರುವಂಥ ಹೆಂಗಸು, ಒಂದು ಗರ್ಭಿಣಿ ತಾಯಿ, ಹೊಟ್ಟೆಲಿರೋ ಮಗು, ಎರಡು ಆತ್ಮ ಒಳಗಡೆ ಇದೆ. ಗರ್ಭಿಣಿ ಅಂದರೆ ಎರಡು ಆತ್ಮಗಳು, ಒಂದು ಗರ್ಭಿಣಿ ಸ್ತ್ರೀ ಆತ್ಮ, ಇನ್ನೊಂದು ಹೊಟ್ಟೆಲಿರೋ ಮಗುವಿನ ಆತ್ಮ. ಈ ಎರಡು ಆತ್ಮ, ಜೋಡಿ ಆತ್ಮ ಬಸ್ಸಲ್ಲಿ ಹೋಗ್ಬೇಕಾದ್ರೆ, ಟ್ರೈನಲ್ಲಿ ಹೋಗ್ಬೇಕಾದ್ರೆ, ಅದು ಮೆಟ್ರೋ ಇರ್ಬೋದು, ಅಥವಾ ಕ್ಯಾಬಲ್ಲಿ ಹೋಗಿರ್ತಾರೆ. ಕ್ಯಾಬಲ್ಲಿ ದಿನಕ್ಕೆ ಒಂದೊಂದು ಕ್ಯಾಬ್ ಬರುತ್ತೆ ಅವ್ರಿಗೆ, ಆಟೋ ದಿನಕ್ಕೊಬ್ಬ ಆಟೋದವನು, ಅಥವಾ ಸ್ವಂತ ವೆಹಿಕಲಲ್ಲಿ ಹೋಗ್ಬೋದು, ಕಾರಲ್ಲಿ ಹೋಗ್ಬೋದು. ಹೀಗೆ ಪ್ರಯಾಣ ಮಾಡುವಾಗ ಗರ್ಭಿಣಿ ಸ್ತ್ರೀಯರು ಕೆಲವುದು ರಸ್ತೆ sanni ಅಂತ ಕರೀತಾರೆ. ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಅವ್ರಿಗೆ ಒಂದು sanni ಆಗ್ಬೋದು. sanni ಅಂತಂದ್ರೇನು? ಡಿಸ್ಟರ್ಬೆನ್ಸ್ ಅಂತ. sanni ಅಂದರೆ ತೊಂದರೆ ಅಂತ. ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಯಾವುದೋ ಒಂದು ಪ್ರೇತದ ಸೋಂಕಿರ್ಬೋದು, ಅಥವಾ ಯಾರೋ ಕೊಲೆ ಮಾಡಿ ಹಾಕ್ಬಿಟ್ಟಿರ್ತಾರೆ, ಅಥವಾ ಅತೃಪ್ತ ಆತ್ಮ ಓಡಾಡ್ತಿರ್ತದೆ. ಹೀಗಾಗಿ ಎರಡು ಆತ್ಮ ಇರೋದು ಆ ಪ್ರೇತಗೋ ಯಾವುದೋ ಒಂದಕ್ಕೋ ಅವ್ರಿಗೆ ಸಡನ್ನಾಗಿ ಅಟ್ಯಾಕ್ ಮಾಡಿಬಿಡುತ್ತೆ. ಅವಾಗೇನಾಗುತ್ತೆ, ಅವ್ರಿಗೆ ಆಯಾಸ ಆಗುತ್ತೆ, ಮತ್ತು ಇದಕ್ಕಿದ್ದಾಗೆ ಸುಸ್ತು, ಸಂಕಟ, ವಾಂತಿ, ಭೇದಿ ಎಲ್ಲ ಶುರುವಾಗ್ಬಿಡ್ತದೆ. ಇದು ಒಂದು ದೋಷ. ಅವ್ರು ಎಲ್ಲಿ ಕೆಲಸ ಮಾಡ್ತಾರೋ ಆ ಜಾಗದಲ್ಲಿ ಕೆಲವು ಕಣ್ದೃಷ್ಟಿ ಆಗ್ತದೆ, ಕೆಲವು ಆ ಸ್ಥಳದ ಮಹಿಮೆ ಏನೋ ಇರ್ತದೆ, ಆ ಸ್ಥಳದ ಏನೋ ನೆಗೆಟಿವ್ ಇರುತ್ತೆ. ಗರ್ಭಿಣಿ ಆಗೋಕ್ಕೆ ಮುಂಚೆ ಚೆನ್ನಾಗಿದ್ದು, ಗರ್ಭಿಣಿ ಆದಮೇಲೆ ಎರಡು ಆತ್ಮ ಒಳಗಿದ್ದಾಗ, ಇನ್ನೊಂದು ಆತ್ಮ ಒಳಗಿದ್ದಾಗ ಆ ಆಫೀಸ್ ವಾತಾವರಣದಲ್ಲಿ ಯಾವ್ದಾದ್ರು ತೊಂದರೆಗಳಿರ್ತದೆ, ಏನೋ ಒಂದು ಸ್ಥಳ ದೋಷ, ವಾಸ್ತು ದೋಷ ಏನೋ ಒಂದಿರ್ತದೆ. ಅದು ಕೂಡ ಭಾಳಷ್ಟು ಇಂಪ್ಯಾಕ್ಟ್ ಮಾಡಿ ಇವರಿಗೆ ರೋಗ, ಆರೋಗ್ಯ ಕೆಟ್ಟೋಗ್ಬಿಡುತ್ತದೆ. ಒಂದು ರಸ್ತೆ ಪ್ರಯಾಣ ಮಾಡುವಾಗ ಆಗೋ ತೊಂದರೆ, ಇನ್ನೊಂದು ಆಫೀಸಲ್ಲಿ ಕೆಲಸಕ್ಕೆ ಮಾಡ್ತಿರ್ತಾರೆ, ಅಲ್ಲಾಗುವಂಥ ತೊಂದರೆ, ಮೂರನೇದು ಅವ್ರಿಗೆ ಏನಾದರೂ ಒಂದು ಫಂಕ್ಷನ್ಗೆ ಹೋಗಿ ಬಂದುಬಿಟ್ರೆ, ಮದುವೆ ಫಂಕ್ಷನ್ ಇರ್ಬೋದು, ಬಸ್ರಿ ಹೆಂಗಸು ಮದುವೆಗೆ ಹೋಗಿ ಬರ್ತಾರೆ, ಅಥವಾ ನಾಮಕರಣಕ್ಕೋ, ಅಥವಾ ಬರ್ತಡೇ ಪಾರ್ಟಿ, ಒಂದು ಮುಂಜಿ ಅಂದರೆ ಉಪನಯನ, ಮತ್ತು ಯಾವುದೋ ಒಂದು ಆ್ಯನಿವರ್ಸರಿ ವಾರ್ಷಿಕೋತ್ಸವದ್ದು, ಅಥವಾ ಯಾವುದೋ ಒಂದು ಸಂಬಂಧಿಕರಲ್ಲಿ ಏನೋ ಒಂದು ಕಾರ್ಯಕ್ರಮ ಇರ್ತದೆ, ಎಲ್ಲ ಸೇರಿಕೊಂಡು ಒಂದು ಫಂಕ್ಷನ್ ಮಾಡ್ತಾರೆ, magu ಮೆಚೂರ್ಡಾದ್ಲು, ಆ ಕಾರ್ಯಕ್ರಮ ಬಸ್ರಿ ಹೆಂಗೆ ಹೋಗಿರ್ತಾಳೆ. ಯಾವುದೋ ಒಂದು ಶುಭ ಕಾರ್ಯಕ್ಕೆ pregnant ಆಗಿರೋ ಹೆಂಗಸು ಏನಾದರೂ ಹೋದಾಗ, ಫಂಕ್ಷನ್ಗೆ ಹೋದಾಗ ಏನೂ ಇರಲ್ಲ, ಅಲ್ಲಿ ಬಂದಮೇಲೆ ಸುಸ್ತು, ಸಂಕಟ, ಮೈಕೈ ನೋವು, ಮಂಡಿ ನೋವು, ತೊಡೆ ನೋವು, ವಿಪರೀತ ಬೆವರು, ವಿಪರೀತ ಬಾಡಿ ಶೇಕ್ ಆಗೋದು, ಕೆಮ್ಮು ಶುರು ಆಗ್ಬಿಡ್ತದೆ. ಇವ್ರೇನು ಗೊತ್ತಾರೆ, ಅಲ್ಲಿ ನೀರು ಕುಡಿದ ವ್ಯತ್ಯಾಸ ಆಯಿತು, ಊಟದ ವ್ಯತ್ಯಾಸ ಆಯಿತು ಅಂತ. ಭಾಳಷ್ಟು ಜನ ಊಟ ಮಾಡಿದ ಅದೇ ಮದುವೆ ಮನೆಯದು, ಅದೇ ರಿಸೆಪ್ಷನ್ದೆಲ್ಲ, ಅದು ಇವಳಿಗಾಗಿರೋ ಬೆವರು, ವಾಂತಿ, ಭೇದಿ ಬೇರೆಯವ್ರಿಗಾಗಿಲ್ಲ. ಯಾಕೆಂದರೆ ಹೊಟ್ಟೆಲಿರೋ magu ಇದೆಯಲ್ಲ, ಆ ಮಗುಗೆ ಈ ಕಾರ್ಯಕ್ರಮಗಳಿಗೆ ಹೋದಾಗ ಅದು ಸೈಡ್ ಎಫೆಕ್ಟ್ ಕೊಟ್ಬಿಡುತ್ತೆ ಹೊಟ್ಟೆಲಿರೋ magu. ನೋಡಿ, ಅದ್ರ ದೋಷ ಹಂಗಿರ್ತದೆ ಒಳಗಡೆ.
ಮಗು, ಹೊಟ್ಟೆಲಿರೋ ಮಗು ತಾಯಿ ಏನಾದ್ರು ಮದುವೆ ಮನೆಗೆ ಅಥವಾ ರಿಸೆಪ್ಷನ್ಗೆ ಅಥವಾ ಒಂದು ದೇವಸ್ಥಾನ ಇದು ಮುಂಜಿಗೆ ಹೋದಾಗ, ಬರ್ತ್ಡೇ ಪಾರ್ಟಿಗೆ ಹೋದಾಗ ಒಳಗಡೆ ಇರೋ ಮಗು ಏನು ಮಾಡುತ್ತೆ, ತಾಯಿಗೆ ಹಿಂಸೆ ಕೊಡುತ್ತಂತೆ. ಆ ಫಂಕ್ಷನ್ ಆ ಮಗುಗೆ ಆಗಿ ಬರಲ್ಲ. ಮನೆಗೆ ಬಂದಮೇಲೆ ಸಿಕ್ಕಾಪಟ್ಟೆ ಸೀರಿಯಸ್ ಆಗಿಬಿಟ್ಟು ಅಡ್ಮಿಟ್ ಆಗ್ತಾಳೆ ಈ ಬಸ್ಸಿ ಹೆಂಗಸು. ಇದು ಫಂಕ್ಷನ್ಸ್ಗೆ ಹೋದಾಗ. ನಾನು ಆಗಲೇ ಹೇಳಿದೆ, ಪ್ರಯಾಣ ಮಾಡುವಾಗ ಆಗೋ ತೊಂದರೆಗಳು, ಆಫೀಸಲ್ಲಿ ಹೋಗಿ ಕೆಲಸ ಮಾಡುವಾಗ. ಮೂರನೇದು ಈ ಫಂಕ್ಷನ್ಸ್ಗೆ ಅಂತ ಹೋದಾಗ. ನಾಲ್ಕನೇದು, ಕೆಲವು ಬಸ್ಸಿ ಹೆಂಗಸರು ಸತ್ತೋಗಿರೋ ಮನೆಗೆ ಹೋಗ್ಬಿಡ್ತಾರೆ, ಹೆಣ ಅಲ್ಲೇ ಇರ್ತೀವಿ, ಇವ್ರು ಕೂತಿರ್ತಾರೆ. Pregnant ಇರೋ ಹೆಂಗಸು ಸತ್ತಿರೋ ಒಂದು ಶವ ಇರೋ ಜಾಗದಲ್ಲಿ ಹೋಗಿ ಆ ಶವ ಎತ್ತೋವರೆಗೂ ತೊಗೊಂಡೋಗೋವರೆಗೂ ಕೂತ್ಕೊಂಡು ಒಂದೊಂದಷ್ಟು ಅಳ್ಳೋದು ಮಾಡೋದು ಏನೋ ಮಾಡಿ ಬರ್ತಾರೆ. ಆ ಒಳಗಡೆ ಗರ್ಭದಲ್ಲಿರೋ ಮಗುಗೆ ಶವ ಅಂದರೆ ಏನು, ಯಾಕೆ ಅಳೋದು ಎಲ್ಲ ಗೊತ್ತಾಗ್ಬಿಡ್ತದೆ. ಅದಕ್ಕೆ ಟ್ರೈನಿಂಗ್ ಕೊಟ್ಟಂಗಾಯಿತು. ಆಗ ಅದು ಅಳೋಕ್ಕೆ ಶುರು ಮಾಡುತ್ತೆ. ಅದು ನಾವೇನು ಮಾಡ್ತೀವೋ ಅದು ಹಂಗೆ ಮಾಡುತ್ತೆ. ಹೀಗಾಗಿ ತಾಯಿಗೆ ಆ ಶವ ದರ್ಶನ ಮಾಡ್ಕೊಂಡು ಮನೆಗೆ ಬಂದು ಸ್ನಾನ ಮಾಡಿ ಕೂತಾದ್ಮೇಲೆ ಸೊಂಟ ನೋವು, ಬೆನ್ನೋವು, ಲೂಸ್ ಮೋಷನ್ನು, ಮೈಯೆಲ್ಲ ಉರಿ, ಕಣ್ಣೆಲ್ಲ ಕೆಂಪಾಗೋದು, ತಲೆಭಾರ, ನೆಗಡಿ, ಕೆಮ್ಮು ಇವೆಲ್ಲ ಬಂದ್ಬಿಡುತ್ತೆ ಆ ಶವ ನೋಡೋಕ್ಕಂತ ಹೋದ ಬಂದಮೇಲೆ. ಕೆಲವರು ಗರ್ಭಿಣಿ ಸ್ತ್ರೀ ಮನೇಲಿದ್ದಾಗ ಯಾರು ಬಂದು ಗಲಾಟೆ ಮಾಡ್ತಾರೆ, ಸಾಲ ಕೊಟ್ಟಿಲ್ಲ ನಿನ್ನ ಗಂಡ ಅಂತನೋ, ಅಥವಾ ಆ ಮನೇಲಿ ಏನೋ ಒಂದು ದೊಡ್ಡ ರಂಪಗಳಾಗ್ತದೆ, ಗಲಾಟೆ, ಹೊಡೆದಾಟ, ಕೂಗಾಟ, ಇದನ್ನೆಲ್ಲ ತಾಯಿ ಗರ್ಭದಲ್ಲಿರೋ ಮಗು ಅಬ್ಸರ್ವ್ ಮಾಡ್ತಿರ್ತದೆ. ಇದೊಂದು ಆ ಒಂದು ಗಲಾಟೆ, ಆ ಒಂದು ಕೋಪ ತಾಪ, ಅಲ್ಲಿ ನಡೆದಂಥ ವಿಚಿತ್ರವಾದ ಘಟನೆಗಳು, ಹೊಡೆದಾಟ, ಕೂಗಾಟ ಜೋರು ನಡೀತದೆ ಮನೆ ಒಳಗಡೆ. ಮನೆಯೊಳಗೆ ಅವ್ರವ್ರ ಮನೇಲಿ ಜನಗಳು ಗಲಾಟೆ ಮಾಡುವಾಗ ಆ ಭಯಕ್ಕೆ ಏನಾಗುತ್ತೆ, BP ಜಾಸ್ತಿ ಆಗಿಬಿಡುತ್ತೆ ಗರ್ಭಿಣಿ ಸ್ತ್ರೀಗೆ. ಯಾವಾಗ ಗರ್ಭಿಣಿ ಸ್ತ್ರೀಗೆ BP ಜಾಸ್ತಿ ಆಯಿತು, ಆಗ ಅವಳಿಗೆ ಭಯ, ಆತಂಕ ಆಗುತ್ತೆ. ಕೆಲವು ಟೈಮ್ ಅಬಾರ್ಷನೂ ಆಗ್ಬಿಡ್ಬೋದು, ಅಬಾರ್ಷನ್ ಗರ್ಭಪಾತನೂ ಆಗ್ಬೋದು. ಪುಣ್ಯಕ್ಕೆ ಆಗೋದಿಲ್ಲ ಕೆಲವ್ರಿಗೆ. ಹೊಟ್ಟೆಯಲ್ಲಿ ಮಗು ಇದ್ದಾಗಲೇ ಗಾಬರಿ ಆಗೋದು, ಗಲಾಟೆ, ಕೂಗಾಟ ಎಲ್ಲ ಮಗು ಅದು ಕೇಳಿಸ್ಕೊಳ್ಳುತ್ತೆ. ಮಗುಗಾಲೇ ಟ್ರೈನಿಂಗ್ ಕೊಡ್ತಾಯಿದ್ದೀವಿ ನಾವು, ಗಲಾಟೆ ಮಾಡೋದಂಗೆ, ಕಿರ್ಚೋದಂಗೆ, ಹೇಗೆ ಮಾಡಬೇಕು ಅನ್ನೋದೆಲ್ಲ ಮಗುಗಾಲೇ ಟ್ರೈನಿಂಗ್ ಕೊಡ್ತಾಯಿದ್ದೀವಿ. ತಾಯಿ ದಿನ ಆಫೀಸ್ಗೆ ಹೋಗಿ ಬರ್ತಾಳೆ, ತಾಯಿ ಗರ್ಭದಲ್ಲಿ ಮಗು ಇದ್ದಾಗಲೇ ಮಗು ಆಫೀಸಲ್ಲಿ ಏನು ಮಾಡ್ತಾಳಮ್ಮ, ಯಾವ ಕೆಲಸ ಮಾಡ್ತದೆ ಮಗು ಗೊತ್ತಾಗಿರ್ತದೆ. ಅಮ್ಮ ಯಾವ ಫಂಕ್ಷನ್ಗೆ ಹೋದ್ಲು, ಇವತ್ತು ಬರ್ತ್ಡೇ ಫಂಕ್ಷನ್ಗೆ ಹೋದ್ಲಾ, ಏನು ತಿಂದ್ಲು, ಮದುವೆಗೆ ಹೋದ್ಲಾ, ಏನು ತಿಂದ್ಲು, ರಿಸೆಪ್ಷನ್ಗೆ ಹೋದ್ಲಾ, ಏನು ತಿನ್ಕೊಂಬಂದ್ಲು, ಯಾರೇ ಭೇಟಿ ಮಾಡಿದ್ರು, ಆಮೇಲೆ ಅದು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗಿರ್ತಾಳೆ, ಆರ್ಕೆಸ್ಟ್ರಾನೋ ಅಥವಾ ಇನ್ಯಾವುದೋ ಸತ್ಯನಾರಾಯಣ ಪೂಜೆ ವ್ರತನೋ, ಹೀಗೆ ತಾಯಿ ಅಂದರೆ ಗರ್ಭಿಣಿ ಸ್ತ್ರೀ ಮಗು ಹೊಟ್ಟೆಲಿದ್ದಾಗ ಹಲವಾರು ಕಡೆ ಹೋಗಿ ಬಂದಾಗ ಅದರದ್ದು ಸೋಂಕು ಕೂಡ ಆಗ್ತಿರ್ತದೆ ಅಂತ ಹೇಳಿದೆ. ಮನೆಗೆ ಬಂದು ಗಲಾಟೆ ಮಾಡ್ತಾರೆ. ಕೆಲವು ಇವತ್ತಿನ ಕಾಲದಲ್ಲಿ ಈ ಮಾಡ್ರನ್ ಯುಗದಲ್ಲಿ ಗರ್ಭಿಣಿ ಸ್ತ್ರೀ ಮನೆ ಕೂತ್ಕೊಂಡು ಕೆಲವು TV program ನೋಡ್ತಿರ್ತಾರೆ. TV program ಅದರಲ್ಲಿ ಭೂತ ಪ್ರೇತದ ಸಿನಿಮಾಗಳು, ಹಲವಾರು ಭಯಂಕರವಾಗಿ ಇರುವಂಥ ವಿಚಿತ್ರ ವಿಚಿತ್ರ ಧಾರಾವಾಹಿಗಳು, ಸಿನಿಮಾಗಳು ನೋಡೋದು, ಆ ಸಿನಿಮಾದಲ್ಲಿ ಭೂತ ಪ್ರೇತದ ಮಾಡೋದು, ಮಚ್ಚು ಲಾಂಗ್ ತೊಗೊಂಡು ಸಾಯಿಸೋದು, ಮತ್ತು ಇನ್ನೇ ವಿಚಿತ್ರವಾದಂಥ ವಿಕಾರ ರೂಪದಲ್ಲಿ ವಿಕಾರದ ವಿಕಾರ, ಕೊಲೆ ಮಾಡಿಬಿಟ್ಟು ಅವನ್ನ ಬೆಂಕಿಗೆ ಹಾಕೋದು, ಕೊಲೆ ಮಾಡಿಬಿಟ್ಟು ನೀರಿಗೆ ಎಸ್ಬಿಡೋದು, ಈ ಥರದ್ದೆಲ್ಲ ಶೂಟಿಂಗ್ ಮಾಡಿರ್ತಾರೆ, ಪಿಕ್ಚರ್ ತೆಗೆದಿರ್ತಾರೆ ಅಥವಾ ಧಾರಾವಾಹಿ ಮಾಡ್ತಾರೆ. ಇದನ್ನು ಬಹಳ ಗಂಭೀರವಾಗಿ ನಿಗಾ ಇಟ್ಕೊಂಡು TV ನೋಡ್ಬಿಟ್ಟಿರ್ತಾರೆ. ಈ ಥರ TV ನೋಡೋದು, ಮೊಬೈಲಲ್ಲಿ ಕೆಲವು ಫೋಟೋಗಳು, ಕೆಲವು ವೀಡಿಯೋಗಳು ನೋಡೋದು, ಇದೆಲ್ಲ ಆದಾಗ ಮಗುಗೆ ಅತಿಯಾದಂಥ ಮೆಂಟಲ್ ಸ್ಟ್ರೈನ್ ಆಗುತ್ತೆ, ಹೊಟ್ಟೆಯಲ್ಲಿ ಭಯಗಳು ಉತ್ಪತ್ತಿ ಆಗುತ್ತೆ. ಅದೇ ತಾಯಿ ಕೂತ್ಕೊಂಡು ರಾಮಾಯಣ, ಮಹಾಭಾರತ ಅಥವಾ ಒಂದು ಒಳ್ಳೊಳ್ಳೆ ಶಿವಾಜಿ ಕಥೆಗಳು, ಮೀರಾಬಾಯಿ, ಸಕ್ಕುಬಾಯಿ, ತುಕಾರಾಮ್, ಏಕನಾಥ, ಈ ಥರ ಯಾವ್ದಾದ್ರು ಒಂದು ಒಳ್ಳೆ ಆಧ್ಯಾತ್ಮಿಕದ್ದು ಮಗುನಲ್ಲಿರೋ ಕರ್ಮ ಕಳಿಯೋಕ್ಕೆ ಕೆಲವು ಪುಸ್ತಕಗಳು, ಕೆಲವು TV ಕಾರ್ಯಕ್ರಮ ನೋಡಿದ್ರೆ ಓಕೆ. ಇವಳು ಮಚ್ಚು ಲಾಂಗ್ ಸಾಯಿಸೋದು, ಭೂತ ಪ್ರೇತದ್ದು, ಈ ಚಿತ್ರದ ನೋಡಿದಾಗ ಮಗು ಮನಸ್ಸಲ್ಲಿ ವಿಚಿತ್ರವಾದ ಕಳವಳಗಳ ಸೃಷ್ಟಿಯಾಗ್ಬಿಡ್ತು, ಆಗಲೇ ಆಗೋಯ್ತು. ಅದಕ್ಕೆ ಗರ್ಭಿಣಿ ಸ್ತ್ರೀಯರು ಭಯಾನಕ ಭಯಪಡುವಂಥ TV serial, ಸಿನಿಮಾಗಳನ್ನ ತೋರಿಸ್ಬಾರ್ದು. ಇದು ಒಂದು. ಕೆಲವು ಗರ್ಭಿಣಿ ಸ್ತ್ರೀಯರ ಮುಂದೆ ಮನೆಗೆ ಬಂದು ಮಚ್ಚು ಲಾಂಗ್ ಹಾಕಿ ಸಾಯಿಸ್ಬಿಟ್ಟಿರ್ತಾರೆ ಯಾರಾನು. ಮೊನ್ನೆ ಇದೇ ಆಯಿತು, ಒಬ್ಬರು ಈ ಥರ ಶಿವಮೊಗ್ಗದ ಯಾವುದೋ ಒಂದು ಹಳ್ಳಿಲಿ ಇದ್ದಕ್ಕಿದ್ದಾಗ ಬಂದು ಗರ್ಭಿಣಿ ಸ್ತ್ರೀ ಮನೇಲಿ 4 ತಿಂಗಳು 5 ತಿಂಗಳು ಇದ್ದಾಳೆ, ಅಲ್ಲಿ ಹೋಗಿ ಅವ್ರ ಗಂಡನೇ ಕೊಚ್ಚಿ ಸಾಯಿಸ್ಬಿಟ್ರು. ಹೆಂಡತಿ ಮುಂದೆನೇ ಗಂಡ ಸತ್ತೋಗ್ಬಿಟ್ಟ. ಅದು ನೋಡಿ ರಕ್ತ, ಗಂಡನ ಕೊಲೆ, ಆ ಗಾದು ಗಾಬರಿ ಮಗುಗೆ ಒಳಗಡೆ ಶಾರ್ಟ್ ಏನು ಇನ್ನು ಕರೆಂಟ್ ಮೋಟ್ರ್ ಹೆಂಗೆ ಶಾರ್ಟ್ ಸರ್ಕ್ಯೂಟ್ ಆಗುತ್ತೋ ಹಾಗಾಗ್ಬಿಟ್ಟಿದೆ. ಮಗು ಹುಟ್ಟಾಗಿಂದ ಇವತ್ತವರೆಗೂ ಭಯ ಭಯ ಭಯದಲ್ಲೇ ಇದೆ. ಯಾಕೆಂದರೆ ಇವಳು ಗಂಡನ ಸಾಯಿಸಿದ್ದು, ಹೊಡೆದಿದ್ದು, ಬೈದಿದ್ದೆಲ್ಲ ನೋಡಿ ಅದೆಲ್ಲ ತಲೆಯಲ್ಲಿ ಹೋಗ್ಬಿಟ್ಟು ಆ ಮಗು ತಲೆಗೂ ಅದನ್ನು ಟ್ರಾನ್ಸ್ಫರ್ ಆಗಿಬಿಟ್ಟಿದೆ. ಮಗು ಬ್ರೈನಲ್ಲಿದೆ, ನಾನು ಹೊಟ್ಟೆಲಿದ್ದಾಗ ನಮ್ಮಪ್ಪ ಸತ್ತ, ನಮ್ಮಪ್ಪನ ಯಾರೋ ಸಾಯಿಸ್ಬಿಟ್ರು ಅನ್ನೋ ಇನ್ಫಾರ್ಮೇಷನ್ ಈಗಾಗಲೇ ಮಗುವಿನಲ್ಲಿದೆ, ಅದು ವ್ಯಕ್ತಪಡ್ಸೋಕ್ಕಾಗ್ತಿಲ್ಲ ಮಗು ಕೈಲಿ. ಅದರಿಂದ ಗರ್ಭಿಣಿ ಸ್ತ್ರೀ ಮುಂದೆ ದೊಡ್ಡ ರಕ್ತ ಬೀಳುವಂಥದ್ದು, ಒಡೆದು ಸಾಯಿಸುವಂಥದ್ದು, ಈ ದೃಶ್ಯಗಳನ್ನು ನೋಡಿಬಿಟ್ರೆ ತಕ್ಷಣಕ್ಕೆ ಆ ಭಯನ ಶಾಂತಿ ಮಾಡ್ಕೊಳ್ಳೋಕ್ಕೆ ಆಪೋಸಿಟ್ ಪ್ರಯೋಗಗಳನ್ನ ಮಾಡ್ಬೋದು, ಮಾಡಲೇಬೇಕು. ಯಾವುದು? ಒಂದು ಒಳ್ಳೆ ಪುಸ್ತಕ ಓದೋದು, ಭಜನೆ ಹೇಳೋದು, mantra ಹೇಳೋದು, ಇದೆಲ್ಲ ಮಾಡೋದ್ರಿಂದ ಏನು ಕೆಟ್ಟದ್ದು ನೋಡಿದ್ವೋ ಅದೆಲ್ಲ ಹಾಗೆ ಮರ್ತೋಗುತ್ತೆ ಮಗು ಮನಸ್ಸಿನಲ್ಲಿ. ದಿನಾ ಗಂಡ ಕುಡ್ಕೊಂಬಂದು ಹೆಂಡ್ತಿಗೆ ಹೊಡಿತಾನೆ ಗರ್ಭಿಣಿ ಸ್ತ್ರೀಗೆ. ದಿನಾ ಕುಡ್ಕೊಂಬಂದು ಮನೇಲಿ ಅಪ್ಪ ಅಮ್ಮ ಅಣ್ಣ ತಮ್ಮ ಅಕ್ಕ ತಂಗಿರೆಲ್ಲ ಬೈತಾ ಇರ್ತಾನೆ. ಒಳಗಡೆ ಮನೇಲಿ ಗರ್ಭಿಣಿ ಇದ್ದಾಳೆ, ಆ ಗರ್ಭಿಣಿ ಸ್ತ್ರೀ ಇದ್ದರೂ ಕೂಡ ಮನೆ ಒಳಗೆಲ್ಲ ವಿಚಿತ್ರವಾದ ಘಟನೆಗಳು ನಡೀತಾ ಇರ್ತದೆ. ಇದೆಲ್ಲ ಮಗು ಲೆಕ್ಕ ತಗೊಳುತ್ತೆ, ಕೌಂಟ್ ತಗೊಳುತ್ತೆ. ಏನು ನಡೀತಿದೆ ನನ್ನ ಮನೇಲಿ, ಈ ಮನೇಲಿ ನಾನು ಹುಡ್ತಿದ್ದೀನಿ, ಈ ಮನೇಲಿ ಏನೇನು ಆಗ್ತಿದೆ, ಯಾರು ಏನು ಹೆಂಗೆ ಮಾತಾಡ್ತಾರೆ, ಯಾರು ಯಾವ ರೀತಿ ಆ್ಯಕ್ಟ್ ಮಾಡ್ತಾರೆ, ಕುಡ್ಕೊಂಬಂದು ಆ್ಯಕ್ಟ್ ಮಾಡ್ತಾನೆ, ಒಬ್ಳು ಬೈತಾಳೆ, ಒಬ್ಳು ಹೊಡಿತಾಳೆ, ಒಬ್ಳು ಅಳ್ತಾಳೆ, ಒಬ್ಳು ಮನೆ ಬಿಟ್ಟು ಹೋಗ್ಬೇಕು ಅಂತಾಳೆ. ವಿಚಿತ್ರವಾದೆಲ್ಲ ಸನ್ನಿವೇಶ ಮಗು ತಾಯಿ ಗರ್ಭದಲ್ಲಿದ್ದಾಗಲೇ ಅನುಭವಿಸ್ತಾ ಇರ್ತದೆ. ಯಾವಾಗ ಈ ಮಗು ಮನೆಯಲ್ಲಿ ಈ ಥರ ಗಲಾಟೆಗಳು ಅಶಾಂತಿಗಳನ್ನಾಯಿತೋ, ಗರ್ಭಕೋಶದ ಮಗು ಕೂಡ ಗರ್ಭದಲ್ಲಿ ಶಾಂತಿ ಸಿಗೋದಿಲ್ಲ. ಯಾಕೆಂದರೆ pregnant, ಗರ್ಭಿಣಿ ಸ್ತ್ರೀಗೆ ಶಾಂತಿ ಇಲ್ಲ, ಮಗುಗೆಲ್ಲಿ ಶಾಂತಿ ಹೋಗುತ್ತೆ? ಹೋಗಲ್ಲ. ಅದಕ್ಕೆ ಗರ್ಭಿಣಿ ಸ್ತ್ರೀಯನ್ನು ಏಕಾಂತದಲ್ಲಿ ಆಯಾಸ ಇಲ್ದೇ, ಯಾವುದೇ ರೀತಿ ಗಾಬರಿ, ಭಯ, ಖಿನ್ನತೆ, ದುಃಖ, ನೋವು, ಚಿಂತೆ ಇಲ್ಲದ ಜಾಗದಲ್ಲಿ ಆಕೆಗೆ ಬೆಳೆಸಬೇಕು ಅಂತ ಹೇಳ್ತಾರೆ. ಇದೆಲ್ಲ ಒಂದಾಯಿತು. ಬಸ್ರಿ ಹೆಂಗಸರು ಮನೇಲಿದ್ದಾಗ, ಗರ್ಭಿಣಿ ಸ್ತ್ರೀ ಮನೇಲಿದ್ದಾಗ ಕೆಲವಿಗೆ ಕೆಲ್ಸಕ್ಕೆ ಬಾರ್ದವ್ರ ಹತ್ರ ಎಲ್ಲ ಕೂತ್ಕೊಂಡು ಕೆಲ್ಸಕ್ಕೆ ಬರ್ದವ್ರ ವಿಚಾರಗಳನ್ನು ಮಾತಾಡೋದು. ಗರ್ಭಿಣಿ ಸ್ತ್ರೀ ಕೂತ್ಕೊಂಡ್ಬಿಟ್ಟು ಪಕ್ಕದ ಮನೆಯವ್ರ ಬಗ್ಗೆ ಮಾತಾಡೋದು, ಅವಳ ಗಂಡ ಹಂಗಂತೆ, ಅವಳ ಮಗಳು ಹಿಂಗಾದ್ಲಂತೆ, ಅವಳ ಮಗ ಹೀಗಾದ್ನಂತೆ ಅಂತ ಎಲ್ಲ ವಿಚಾರಗಳನ್ನು ಹೀಗೆ ಇದೆಲ್ಲ ಮಗುಗೆ ಟ್ರಾನ್ಸ್ಫರ್ ಆಗ್ತದೆ ಹೊಟ್ಟೆ ಒಳಗಿದ್ದಾಗ, ಗರ್ಭದಲ್ಲಿದ್ದಾಗ. ಮಗು ಬೆಳೀತಾ ಬೆಳೀತಾ ತನ್ನ ಬದಲು ಬೇರೆಯವ್ರ ಬಗ್ಗೆ ಮಾತಾಡೋದು ಕಲ್ತ್ಕೊಂಡ್ಬಿಟ್ಟಿರ್ತದೆ. ಅದು ಗುರುನೇ ಇಲ್ಲ, ಆ ಮಗು ಹಂಗೆ ಮಾತಾಡುತ್ತೆ. ಯಾಕೆ? ತಾಯಿ ಗರ್ಭದಲ್ಲಿದ್ದಾಗ ಇವಳಿಗೆ ಅದೇ ಕೆಲಸ, ಅಡುಗೆ ಮಾಡೋದು ಎಲ್ಲ ಆದಮೇಲೆ ಕೂತ್ಕೊಂಡು ಪಕ್ಕದ ಮನೆಯವ್ರ ಜೊತೆ ಕೂತ್ಕೊಂಡು ಅವಳ ಗಂಡ ಅದು ತಗೊಂಡಂತೆ, ಇವಳು ಗಂಡ ಅಲ್ಲೋದ್ನಂತೆ, ಇವಳು ಹಿಂಗೆ ಆಡ್ತಾಳೆ, ಅವಳು ಹಂಗೆ ಆಡ್ತಾಳೆ, ಅವ್ರಿವ್ರ ಬಗ್ಗೆನೇ ಬರೀ ಮಾತು ಮಾತು, ಈ ಥರ ವಿಚಿತ್ರವಾದ ಆಚಾರ ವಿಚಾರಗಳ ಬಗ್ಗೆ, ನಡೆನುಡಿಗಳ ಬಗ್ಗೆ ಮಾತಾಡ್ತಿರ್ತಾರೆ. ಇದೆಲ್ಲ ಮಕ್ಳಿಗೆ ಕೊಡ್ತಾ ಇದೆ ಸಂಸ್ಕಾರ ಹೊಟ್ಟೆಯಲ್ಲಿ. ಈ ಥರ ದೋಷದಿಂದ ಮಗುಗೂ ತೊಂದರೆ ಆಗುತ್ತೆ. ಇನ್ನೊಂದು, ಈ ಕೆಲವು ಗರ್ಭಿಣಿ ಸ್ತ್ರೀಯರು ಯಾವ್ದಾದ್ರು ಒಂದು ಫಂಕ್ಷನ್ಗೆ ಹೋದರೆ ಅಥವಾ ಎಲ್ಲೋ ಒಂದು ಕಾರ್ಯಕ್ರಮಕ್ಕೆ ಹೋದರೆ ಏನಾದ್ರು ಒಂದು ಕದ್ದು ಬಿಡ್ತಾರೆ ಕೆಲವು ಹೆಂಗಸರು, ಗರ್ಭಿಣಿ ಸ್ತ್ರೀಯರು. ಮಗು ಹೊಟ್ಟೆಲಿದ್ದಾಗಲೇ ತಾಯಿ ಕದಿಯೋ ಅಭ್ಯಾಸ ಇಟ್ಕೊಂಡಿದ್ರೆ ಭಾಳ ತಪ್ಪಾಗತ್ತದು, ಭಾಳ ತಪ್ಪು. ಗರ್ಭಿಣಿ ಸ್ತ್ರೀ ಮಗು ಗರ್ಭದಲ್ಲಿ ಮಗು ಇಟ್ಕೊಂಡು ಹಲವಾರು ಬಾರಿ ಸುಳ್ಳು ಹೇಳ್ತಾಳೆ, ನಾನು ಮಾತಾಡಲೇ ಇಲ್ಲ, ನಾನು ತಗೊಳ್ಳೇ ಇಲ್ಲ, ನಾನು ಹೇಳಲೇ ಇಲ್ಲ, ನಾನು ಕೊಡಲೇ ಇಲ್ಲ. ಗರ್ಭದಲ್ಲಿ ತಾಯಿ ಗರ್ಭದಲ್ಲಿ ಮಗು ಇದ್ದಾಗ ಸುಳ್ಳು ಹೇಳೋದು, ಮೋಸ ಮಾಡೋದು, ಮತ್ತು ಅಸೂಯೆ ಪಡೋದು, ಅಹಂಕಾರದಲ್ಲಿ ಮಾತಾಡೋದು, ಇವೆಲ್ಲನೂ ಮಗುಗೆ ಗುರು ತನಗೆ ತಾನೇ ಟ್ರಾನ್ಸ್ಫರ್ ಮಾಡಿಬಿಟ್ಟಿರ್ತಾಳೆ ಗರ್ಭದೊಳಗಿದ್ದಾಗಲೇ. ಮಗು ಬಂದಮೇಲೆ ತಾಯಿ ಗರ್ಭದಲ್ಲಿ ಏನೇನು ಕಲ್ತೋ ಮಗು ತಾಯಿ ಮುಖೇನ ಅದೆಲ್ಲ ಬೆಳೀತಾ ಬೆಳೀತಾ ತೋರಿಸ್ತಾ ಹೋಗುತ್ತೆ. ಯಾಕೆಂದರೆ ಮಗುವಿನ ಹೊಕ್ಕಳು ತಾಯಿ ಹೊಕ್ಕಳು ಎರಡು ಜಾಯಿಂಟ್ ಆಗಿರ್ತದೆ. ಆ ಹೊಕ್ಕಳು ಕಟ್ ಮಾಡಿದ್ಮೇಲೆ ಡೆಲಿವರಿ ಆದ ತಕ್ಷಣ ತಾಯಿ ಮಗುನ ಬೇರೆ ಮಾಡಿದ ತಕ್ಷಣ ಮಗು ತಾಯಿ ಗರ್ಭದಲ್ಲಿದ್ದಾಗಲೇ ಏನೇನು ಕಲ್ತ್ಕೊಂಡಿತ್ತೋ ಅದು ತನಗೆ ತಾನೇ ಬೆಳೀತಾ ಹೋಗುತ್ತೆ.
ಹೀಗಾಗಿ ತಾಯಿ ಗರ್ಭದಲ್ಲಿ ಏನು ಮಗುಗೆ ಸಂಸ್ಕಾರ ಕೊಡ್ತಾಳೋ ಅದೇ ಫೈನಲ್ ಸಂಸ್ಕಾರ. ಆಮೇಲೆ ಹೊರಗಡೆ ಬಂದಮೇಲೆ ತಿದ್ದಕ್ಕೆ ಕಷ್ಟ. ಅದಕ್ಕೆ ಬ್ಲಡ್ಡಲ್ಲಿ ಬರೋ ಗುಣ ತೆಗಿಯೋಕ್ಕಾಗಲ್ಲ ಅಂತೀವಿ. ಅಕ್ವೈರ್ಡ್ ಕ್ಯಾರೆಕ್ಟರ್ಸ್, ಆಗ್ತಾನೆ ಕಲ್ತಿರೋದನ್ನ, ಆಗ್ತಾನೆ ಅಡಾಪ್ಟ್ ಮಾಡ್ಕೊಂಡಿರೋದನ್ನು ಬೇಕಾದ್ರೆ ಝೀರೋ ಮಾಡ್ಬೋದು. By blood inherited characteristics, by blood ಬಂದಿದೆ ಅಂದರೆ ತಾಯಿ ಗರ್ಭದಿಂದ ಬಂದಿರೋಂಥದ್ದು, ಅದೆಲ್ಲ ತನ್ನ ಮಗಳು ಹೊಟ್ಟೋಗುತ್ತೆ. ಅದಕ್ಕೆ ಗರ್ಭಿಣಿ ಆದಂಥವಳು ಪರಿಶುದ್ಧವಾಗಿರಬೇಕು. ಭಾವನೆಗಳಲ್ಲಿ, ಯೋಚನೆಗಳಲ್ಲಿ, ಆಚಾರ ವಿಚಾರಗಳಲ್ಲಿ, ಸಂಸ್ಕಾರದಲ್ಲಿ. ಗರ್ಭಿಣಿ ಸ್ತ್ರೀ ಎಷ್ಟು ಶುದ್ಧ ಇರ್ತಾಳೋ ಮಗು ಡೆಲಿವರಿ ಆದಮೇಲೆ ಜಗತ್ತಿಗೆ ಹೆಸರು ಮಾಡುವಂಥ ಮಗು ಬರ್ತದೆ. ಇಲ್ಲ ಜಗತ್ತಿಗೆ ಕೆಟ್ಟ ಹೆಸರು ತರುವಂಥ ಮಕ್ಕಳು ಮಾಡ್ತಾರೆ ತಾಯಿ ಗರ್ಭದಲ್ಲಿದ್ದಾಗ ತಾನು ಮಾಡಿದಂಥ ಎಲ್ಲ ಕೆಟ್ಟ ಆಚಾರ ವಿಚಾರಗಳಿಂದ. ತಾಯಿ ಗರ್ಭಿಣಿ ಆಗೋಕ್ಕೆ ಮುಂಚೆನೇ ಸುಳ್ಳು ಹೇಳೋದು, ಆಣೆ ಹಿಡಿಯೋದು, ಕದಿಯೋದು, ಮೋಸ ಮಾಡೋದು ವಿದ್ಯೆ ಕಲ್ತಿದ್ರೆ ಅವಳ ಬ್ಲಡ್ಡಲ್ಲಿ ಅದೆಲ್ಲ ರಿಜಿಸ್ಟರ್ ಆಗಿರ್ತದೆ ತಾಯಿ ಗರ್ಭದಲ್ಲಿ. ಕೆಲವು ಹೆಂಗಸು ಸ್ಮೋಕ್ ಮಾಡ್ತಾರೆ ಗರ್ಭಿಣಿ ಆಗೋಕ್ಕೆ ಮುಂಚೆನೇ, ಕೆಲವು ಹೆಂಗಸು ಡ್ರಿಂಕ್ಸ್ ಮಾಡ್ತಾರೆ, ಕೆಲವು ಹೆಂಗಸು ವಿಚಿತ್ರವಾದಂಥ ಅಭ್ಯಾಸಗಳು ಇಟ್ಕೊಂಡ್ಬಿಟ್ಟಿರ್ತಾರೆ. ವೀಳ್ಯದೆಲೆ ಹಾಕೊಳ್ಳೋದು, ಇವನು ಸರಿ ಇಲ್ಲ ಅಂತ ಅವನ ಹತ್ರ ಹೋಗೋದು, ಅವ್ನು ಸರಿ ಅಂತ ಇವನ ಹತ್ರ ಹೋಗೋದು. ಒಂದು ರೀತಿ ನೋಡೋಕ್ಕೆ ದೊಡ್ಡ ಎಜುಕೇಟೆಡ್ಸು, ದೊಡ್ಡ ಫ್ಯಾಮಿಲಿ, ಆದರೆ ಅವ್ರಿಗೆ ಸ್ಟ್ಯಾಂಡರ್ಡ್ ವೈಶ್ಯವಾಟಿಕೆ ಮಾಡ್ತಿರ್ತಾರೆ. ಈ ಥರದ್ದೆಲ್ಲ ಗುಣ ರಕ್ತದಲ್ಲಿದ್ದಾಗ ತಾಯಿ ಗರ್ಭದಲ್ಲಿ ಹೆಣ್ಣಾಗಲಿ ಗಂಡಾಗಲಿ ತಾಯಿಯಿಂದ ಎಷ್ಟೋ ಇದು ಕ್ರೋಮೋಸೋಮ್ಸು ಮಗು ಟ್ರಾನ್ಸ್ಫರ್ ಆಗಿಬಿಟ್ಟಿರ್ತದೆ. ಇಲ್ಲಿ ಒಂದು ಅವಕಾಶ ಭಗವಂತ ಕೊಟ್ಟಿದ್ದಾನೆ. ಒಂದು, ನೀವು ಚೆನ್ನಾಗಿರಬೇಕು ಗರ್ಭಿಣಿ ಆಗೋಕ್ಕೆ ಮುಂಚೆ. ಆಚಾರ ವಿಚಾರ ಅಭ್ಯಾಸಗಳು ಶುದ್ಧ ಇದ್ದರೆ ಒಳ್ಳೆ ಮಕ್ಕಳು ಹುಡ್ತಾರೆ. ಇಲ್ಲ ಅಂದರೆ ನೀವೇ ಸರಿ ಇಲ್ಲ, ಗರ್ಭಿಣಿ ಮುಂಚೆನೇ ಅಥವಾ ಗರ್ಭಿಣಿ ಆದಮೇಲೆ ಎಲ್ಲ ಥರ ಕೆಟ್ಟ ಚಟ, ಕೆಟ್ಟ ಭಾವನೆ, ಕೆಟ್ಟ ಯೋಚನೆಗಳೆಲ್ಲ ಇತ್ತು ಅಂತಂದರೆ ಯಾವ ಯೂನಿವರ್ಸಿಟಿಯೆಲ್ಲ ಜಗತ್ತಲ್ಲಿ ಯಾರೂ ಚೇಂಜ್ ಮಾಡೋಕ್ಕಾಗಲ್ಲ. ಅಂಥ ಗುಣಗಳೆಲ್ಲ ನಿಮ್ಮ ಮಕ್ಕಳು ಬಂದುಬಿಡುತ್ತೆ. ಯದ್ಭಾವಂ ತದ್ಭವತಿ, ಈ ಥರದೆಲ್ಲ ಗುಣಗಳು ಮಕ್ಕಳು ಬಂದುಬಿಡುತ್ತೆ. ಕಯಾದ ಹೊಟ್ಟೆನಲ್ಲಿ ಪ್ರಹ್ಲಾದ ಇದ್ದಾರೆ. ಇಂದ್ರ ಏನು ಮಾಡ್ತಾನೆ, ಕಯಾದ ಹೊಟ್ಟೆಲಿ ಹಿರಣ್ಯಕಶಿಪು ಥರನೇ ಒಬ್ಬ ಮಗ ಇದ್ದಾನೆ, ಅಂಥವ್ನು ಹೊರಗೆ ಬಂದರೆ ನಮ್ಗೆ ಇನ್ನೂ ಏನೇನು ತೊಂದರೆ ಆಗುತ್ತೋ ದೇವತೆಗಳಿಗೆ ಅಂತೇಳಿ ಆ ತುಂಬು ಗರ್ಭಿಣಿಯನ್ನು ತನ್ನ ವಜ್ರಾಯುಧದಿಂದ ಅದನ್ನು ಚುಚ್ಚಿ ಆ ಮಗುನ ಸಾಯಿಸೋಕ್ಕೆ ಹೋಗ್ತಾನೆ. ಸಡನ್ ನಾರದರು ಬಂದುಬಿಟ್ಟು, ನಾರದರು ಹೇಳ್ತಾರೆ, ಈ ಹೊಟ್ಟೆಲಿರೋ ಮಗು ನಂಗೆ ಸಾಯಿಸ್ಬೇಡಪ್ಪ, ಶಿಶುಹತ್ಯೆ ದೋಷ ಆಗುತ್ತೆ, ಆಮೇಲೆ ಹಿರಣ್ಯಕಶಿಪು ನಿನ್ಬಿಡ್ತಾನ ಅಂಥೇಳಿ ಅವನಿಗೆ ಸಮಾಧಾನ ಮಾಡಿ ಕಳಿಸ್ಬಿಡ್ತಾನೆ. ಅಲ್ಲಿರೋ ಮಗು ರಾಕ್ಷಸಂದೇ ಇರ್ಬೋದು, ವೀರ್ಯದಿಂದ ಅದೇ ವೀರ್ಯ ಹುಟ್ಟಿದೆ, ಆದರೆ ಅದನ್ನು ಬೇರೆ ಥರ ಮಾಡೋಕ್ಕೆ ನನ್ನ ಕೆಲ ಶಕ್ತಿನ ಹೋಗುವಂತೆ ಇಂದ್ರಲೋಕಕ್ಕೆ ಕಳಿಸ್ಬಿಡ್ತೇನೆ. ಇಂದ್ರನ ಕೈಯಾದನ್ನು ಕರ್ಕೊಂಡು ಬಂದು ತನ್ನ ಆಶ್ರಮದಲ್ಲಿ ಇಟ್ಕೋತಾರೆ ನಾರದರು. ಯಾಕಂದರೆ ಮತ್ತೆ ಇಂದ್ರ ಬಂದೇ ತೊಂದರೆ ಮಾಡಿಬಿಡ್ತಾನೆ ಅಂತ. ಆಗ ಅಂಥ ರಾಕ್ಷಸ ಕುಲ, ಅಂಥ ರಾಕ್ಷಸನ ವೀರ್ಯ ರಕ್ತದಲ್ಲಿ ಹುಟ್ಟಿರುವಂಥ ಮಗು ನಾರದರ ಉಪದೇಶದಿಂದ ಕಯಾದುಗೆ, ಹಿರಣ್ಯಕಶಿಪು ಹೆಂಡತಿಗೆ ಹಲವಾರು ಕಥೆಗಳು, ಪುರಾಣಗಳು, ವೇದಗಳೆಲ್ಲ ಹೇಳಿ ಅವಳ ಮನಸ್ಸಿನಲ್ಲಿ ಇದ್ದಂಥ ಎಲ್ಲ ಕೆಟ್ಟ ಭಾವನೆ ತೆಗೆದುಹಾಕಿ ಆ ಮಗುಗೆ ಸಂಸ್ಕಾರ ಕೊಟ್ಬಿಡ್ತಾರೆ ನಾರದರು ಗರ್ಭದಲ್ಲಿದ್ದಾಗಲೇ ಕಯಾದು ಮುಖೇನ. ಆಗ ಆ ಮಗು ರಾಕ್ಷಸ ವಂಶದಲ್ಲಿ ಹುಟ್ಟಿದ್ರು ಕೂಡ, ರೌಡಿಗಳ ವಂಶದಲ್ಲಿ ಹುಟ್ಟಿದ್ರು ಕೂಡ ಆ ಮಗು ವಿಷ್ಣುವಿನ ಭಕ್ತನಾಗ್ತಾನೆ, ಅವನೇ ಪ್ರಹ್ಲಾದ. ಹಾಗೆ ಗರ್ಭದಲ್ಲಿದ್ದಾಗಲೇ ತಾಯಿ ಹಿಂದೆ ಮಾಡಿದ್ದು, ಗರ್ಭ ಧರಿಸಿದಾಗ ಆಗಿರೋದು, ಇವೆಲ್ಲದೆಲ್ಲ ಸುಟ್ಟು ಭಸ್ಮ ಮಾಡಬೇಕು ಅಂದರೆ ಆ ಪರಮೇಶ್ವರಿ ಧ್ಯಾನ ಮಾಡಬೇಕಂತೆ. ಅದಕ್ಕೆ ಏನು ಮಾಡಬೇಕು? ಹೆಬ್ಬೆಟ್ಟು ಹೆಬ್ಬೆಟ್ಟು, ತೋರು ಬೆರಳು, ಮಧ್ಯದ ಬೆರಳು, ಉಂಗುರದ ಬೆರಳು, ಕಿರು ಬೆರಳು ಎಲ್ಲ ಬೆಟ್ಟನ ಈ ರೀತಿ ಜೋಡಿಸ್ಬೇಕು. ಹೀಗೆ ಹೀಗೆ ಜೋಡಿಸ್ಕೊಂಡು ಪೂರ್ವಕ್ಕೆ ಮುಖ ಮಾಡಿಕೊಂಡು ಓಂ ಕ್ಲೀಂ ಪರಮೇಶ್ವರಿ ಸ್ವಾಹ, ಐಂ ಪರಮೇಶ್ವರಿ ಸ್ವಾಹ, ಓಂ ಪರಮೇಶ್ವರಿ ಸ್ವಾಹ, ಕ್ಲೀಂ ಪರಮೇಶ್ವರಿ ಸ್ವಾಹ, ಐಂ ಪರಮೇಶ್ವರಿ ಸ್ವಾಹ, ಓಂ ಪರಮೇಶ್ವರಿ ಸ್ವಾಹ, ಕ್ಲೀಂ ಪರಮೇಶ್ವರಿ ಸ್ವಾಹ, ಐಂ ಪರಮೇಶ್ವರಿ ಸ್ವಾಹ, ಓಂ ಪರಮೇಶ್ವರಿ ಸ್ವಾಹ, ಕ್ಲೀಂ ಪರಮೇಶ್ವರಿ ಸ್ವಾಹ, ಐಂ ಪರಮೇಶ್ವರಿ ಸ್ವಾಹ, ಓಂ ಪರಮೇಶ್ವರಿ ಸ್ವಾಹ ಅನ್ನೋ ಈ mudra ನ ಇಟ್ಕೊಂಡು ದಿನ ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಮಾಡ್ತಿದ್ರೆ ತಂದೆಯಿಂದಂತ ಬಂದಂಥ ಕೆಟ್ಟ ಗುಣಗಳು, ತಾಯಿಲಿದ್ದಂಥ ಕೆಟ್ಟ ಗುಣಗಳು, ಕೆಟ್ಟ ಭಾವನೆಗಳು, ಕೆಟ್ಟ ನಡವಳಿಕೆ, ಆಚಾರ ವಿಚಾರಗಳು, ಆ ಮಗು ಬೆಳೀತಿರೋ ಗೋತ್ರ ವಂಶದಲ್ಲಿ ಇರುವಂಥ ಕೆಟ್ಟ ಯೋಚನೆ ಸಂಸ್ಕಾರಗಳೆಲ್ಲ ಕ್ಲೀಂ ಪರಮೇಶ್ವರಿ, ಆ ಕ್ಲೀಮ್ ಅಂದರೆ ನಾಶ ಮಾಡುವಂಥದ್ದು, ಧ್ವಂಸ ಮಾಡೋದು. ಐಂ ಪರಮೇಶ್ವರಿ ಸ್ವಾಹ, ಮಾತು, ಒಳ್ಳೊಳ್ಳೆ ಮಾತು. ಐಂ ಅಂದರೆ ಮಾತು, ಕ್ಲೀಮ್ ಅಂದರೆ ಕಾಳಿ. ಓಂ ಪರಮೇಶ್ವರಿ ಸ್ವಾಹ. ಪ್ರಣವ ಮಂತ್ರದಲ್ಲಿ ಅಕಾರ ಉಕಾರ ಮಕಾರ, ಆ ಅಂದರೆ ವಿಷ್ಣು, ಉ ಅಂದರೆ ಶಿವ, ಮಾ ಅಂದರೆ ಬ್ರಹ್ಮ. ವಿಷ್ಣು ಶಿವ ಬ್ರಹ್ಮರ ಶಕ್ತಿಯಿಂದ ಸೇರುವ ಶಕ್ತಿನೇ ಓಂಕಾರ. ಓಂ ಪರಮೇಶ್ವರಿ ಸ್ವಾಹ ಅಂತೇಳಿ. ಇಲ್ಲಿ ಓಂಕಾರ ಬಿಗಿನಿಂಗೇ ಇಲ್ಲ, ಕೊನೆಯಲ್ಲಿ ಬರುತ್ತೆ. ಕ್ಲೀಂ ಪರಮೇಶ್ವರಿ ಸ್ವಾಹ, ಓಂ ಹೇಳೋಂಗಿಲ್ಲ. ಐಂ ಪರಮೇಶ್ವರಿ ಸ್ವಾಹ, ಓಂ ಐಂ ಹೇಳೋಂಗಿಲ್ಲ. ಇಲ್ಲಿ ಮಾತ್ರ ಓಂ ಪರಮೇಶ್ವರಿ ಸ್ವಾಹ ಅಂಥೇಳಿ ಮಹಾನಿರ್ವಾಣ tantra ಅಂಥೇಳಿ. ಮಹಾನಿರ್ವಾಣ ತಂತ್ರದಲ್ಲಿ ಗರ್ಭದಲ್ಲಿ, ತಾಯಿ ಗರ್ಭದಲ್ಲಿ ಮಗು ಇದ್ದಾಗ ತಾಯಿ ಎಲ್ಲ ಕೆಟ್ಟ ಗುಣಗಳು, ಕೆಟ್ಟ ಪಾಪಗಳು, ಕೆಟ್ಟ ನಡವಳಿಕೆಗಳೆಲ್ಲ ಮಗುಗೆ ಬರಬಾರ್ದು ಅಂದರೆ ಬಾಡಿ ಮೈಂಡ್ ಸೋಲ್, ದೇಹ ಮನಸ್ಸು ಆತ್ಮಕ್ಕೆ ಸಂಸ್ಕಾರ ಕೊಡೋಕ್ಕೆ ಈ mantra ಹೇಳ್ಬೇಕು. ಈ mantra ಮುದ್ರೆ, ಪಂಚಭೂತಗಳು, ಮಗುವಿನ ಪಂಚಭೂತಗಳನ್ನು ಅಗ್ನಿತತ್ವ, ವಾಯುತತ್ವ, ಆಕಾಶತತ್ವ, ಭೂತತ್ವ, ಜಲತತ್ವ ಮಗುವಿನಲ್ಲಿರೋದನ್ನು ಕ್ಲೀನ್ ಮಾಡಬೇಕು ಅಂದರೆ ಕ್ಲೀಂ ಪರಮೇಶ್ವರಿ ಸ್ವಾಹ, ಐಂ ಪರಮೇಶ್ವರಿ ಸ್ವಾಹ, ಓಂ ಪರಮೇಶ್ವರಿ ಸ್ವಾಹ ಅಂಥೇಳಿ ಆ ಮಗುನಲ್ಲಿ ದೇಹ, ಮನಸ್ಸು, ಆತ್ಮ, ಬಾಡಿ, ಮೈಂಡ್, ಸೋಲ್ನಲ್ಲಿ ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿಯಲ್ಲಿ ಎಲ್ಲನೂ ಕ್ಲೀನ್ ಮಾಡಿ ಡೆಲಿವರಿ ಬೇಗ ಆಗಿ ಒಳ್ಳೆ ಮಗು ಜಗತ್ತಿಗೆ ಕೊಡುವಂಥ ಶಕ್ತಿ ಈ ಮೂರು ಮಂತ್ರದಲ್ಲಿದೆ. ಮಹಾನಿರ್ವಾಣ ತಂತ್ರಸಾದಲ್ಲಿ ಗರ್ಭಕ್ಕೆ ಉಪದೇಶ ಸಂಸ್ಕಾರ ಮಾಡೋ ರೀತಿಯಲ್ಲಿ ಇದನ್ನು ಹೇಳ್ತಾರೆ. ಆದ್ದರಿಂದ ಗರ್ಭಿಣಿ ಸ್ತ್ರೀಯರು ತಮ್ಮ ಏನೇ ತಪ್ಪುಗಳಿದ್ದರೂ ದೋಷಗಳಿದ್ದರೂ ಕೂಡ ಈ ಮೂರು ಮಂತ್ರದಿಂದ ತೆಗೆದುಹಾಕಿ ಒಳ್ಳೆ ಮಗುಗೆ ಸಂತಾನ ಕೊಡ್ಬೋದು ಅಂತ ಇದು ಹೇಳ್ತಾರೆ. ಇದನ್ನು ಇವತ್ತು ತಿಳಿಸ್ಕೊಟ್ಟಿದ್ದೀನಿ. ಗರ್ಭಿಣಿ ಸ್ತ್ರೀ ಇದು ಮಾಡಿದ್ದೇ ಆದರೆ ಭಾಳ ಒಳ್ಳೆಯದು ಅಂತ ಹೇಳ್ತಾ, ನಮ್ಮ ಹಳೆ ಸಂಚಿಕೆಗಳನ್ನು ಯಾರು ನೋಡೋಕ್ಕಾಗಿಲ್ಲೋ ನಮ್ಮ Shirdi Sai Biksha Kendra ಮತ್ತು health ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆಗೆ SSBK ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂಲಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕ್ ಅನ್ನೋ ಒಂದು ಬಟನ್ ಪ್ರೆಸ್ ಮಾಡಿ, ಆಮೇಲೆ ಆ ಲಿಂಕ್ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. ಆಮೇಲೆ ನಮ್ಮ ಎಲ್ಲ ಇನ್ಫಾರ್ಮೇಷನು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರು, ಲಿಂಕ್ಡ್ಇನ್ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀವಿ. ಯಾರಿಗೆ ಅಪಾಯಿಂಟ್ಮೆಂಟ್ಸ್ ಬೇಕೋ ಅವರು www.lakshmisrinivas.in ಅಂತ ಲಾಗಿನ್ ಆಗಿ ನೀವೇ ಯಾವ ಡೇಟ್ ಯಾವ ಟೈಮ್ಗೆ ಬುಕ್ ಮಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. ಸಾಯಿರಾಮ್.